ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರಮ್ಯಾ ಮಾತಾಡ್ತಾ ಇರೋದು. ನಾನು ಇವತ್ತು ಮಾರ್ನಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಎಗ್ ಬಿರಿಯಾನಿ ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ ಎಲ್ಲ. ನೋಡಿ, ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಿ. ಚಕ್ಕೆ ಬೇಕು, ಲವಂಗ, ಏಲಕ್ಕಿ ಬುಡ್ಡೆ, ಕಾಳುಮೆಣಸು, ಇಷ್ಟಿಷ್ಟು ಸಾಕು. ಅವನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಏಲಕ್ಕಿ ಹಾಕ್ಕೊಳ್ತಿದ್ದೀನಿ. ಒಂದು 2 ಇಂಚಷ್ಟು ಸಾಕು. ಮಕ್ಕಳಿಗೋಸ್ಕರ ಮಾಡ್ತೀನಿ ಅಲ್ವಾ, ಮಕ್ಕಳು ತಿಂತಾರೆ, ದೊಡ್ಡವ್ರಿಗಷ್ಟೇ ಅಲ್ಲ ಅಲ್ವಾ. ಅದಕ್ಕೆ ನಾನು ಸ್ವಲ್ಪ ಮಸಾಲೆ ಐಟಮ್ ಕಡಿಮೆನೇ ಹಾಕ್ತಿದ್ದೀನಿ. ಈಗ ಬೇಸಿಗೆ ಬೇರೆ ಅಲ್ವಾ, ಮತ್ತು ಬಿಸಿಲಿಗೂ ಅದಕ್ಕೂ ಒಂಥರ ದಾಹ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರ ಒಂದು 4ರಿಂದ 5 ಏಲಕ್ಕಿ ಪುಡಿ ಹಾಕ್ತಿದ್ದೀನಿ. ಶುಂಠಿ, ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಮೆಣಸು, ಹಸಿಮೆಣಸಿನ್ಕಾಯಿ ಇವಿಷ್ಟನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಬರೀ ಶುಂಠಿ ಬೆಳ್ಳುಳ್ಳಿ ಒಂದೇ ಹಾಕಲ್ಲ ನಾನು, ಇದೆಲ್ಲ ವೆರೈಟೀಸು ಹಾಕ್ತೀನಿ. ಚೆನ್ನಾಗಿರುತ್ತೆ ಫ್ಲೇವರು, ಟೇಸ್ಟ್ ವೈಸು ಎಲ್ಲ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಟೊಮೆಟೊ ಹಣ್ಣು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಮೆಣಸಿನ್ಕಾಯಿನೂ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಹೆಚ್ಚು ಕೂಡ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ, ಎಲ್ಲ ಹೆಚ್ಚು ಹೆಚ್ಚಿನ ಸ್ವಲ್ಪ ಇಟ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಮಿಕ್ಸಿಗೆ ಹಾಕ್ಕೊಳೋದೆಲ್ಲ ಮಿಕ್ಸಿಗೆ ರೆಡಿ ಮಾಡಿದ್ದೆ ಎಲ್ಲ, ಅದನ್ನು ಹಾಕಿದ್ದೀನಿ. ನೆಕ್ಸ್ಟ್ ಟೊಮೊಟೊ ಹಣ್ಣು ಹಾಕ್ತೀನೆಲ್ಲ, ಒಂದು ಟೊಮೊಟೊ ಹಾಕಿದ್ದೀನಿ. ಇದಕ್ಕೆ ಬೇರೆ ಹಾಕ್ತೀವಲ್ವ, ಅದಕ್ಕೋಸ್ಕರ. ಇಷ್ಟು ಸಾಕು ಮಿಕ್ಸಿಗೆ. ಮತ್ತು ಒಗ್ಗರಣೆಗೋಸ್ಕರ ಈರುಳ್ಳಿ, ಟೊಮೊಟೊ ಹಣ್ಣು, ಮೆಣಸಿನ್ಕಾಯಿ ಇವಿಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ನಾನು. ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ಒಂದು 5 ಮಿನಿಟ್ಸ್. ಈಗ ಮೊಟ್ಟೆ ಬೇಯಿಸ್ಕೋಬೇಕು ಫಸ್ಟು. ಮೊಟ್ಟೆನ ಬೇಯಿಸ್ಕೊಂಡ್ಮೇಲೆ ಬಿರಿಯಾನಿ, ಎಗ್ ಬಿರಿಯಾನಿ ಗಿಡಕ್ಕೆ ಸರಿ ಹೋಗುತ್ತೆ. ಬೇಯಿಸ್ಕೊಂಡು ಎಲ್ಲ ಸಿಪ್ಪೆನ ಎಲ್ಲ ಸುಲ್ಕೋಬೇಕು. ನಾನು ಒಂದು 16 ಮೊಟ್ಟೆ ತಗೊಂಡಿದ್ದೀನಿ. ಭಾಳ ಜನ ಇದ್ದೀವಿ, ಎಲ್ಲ ಬೇಸಿಗೆ ರಜೆ ಎಲ್ಲ ಎಲ್ಲ ಮನೇಲೇ ಇರ್ತಾರಲ್ವ, ಅದಕ್ಕೋಸ್ಕರ ಜಾಸ್ತಿ ಮಕ್ಕಳು ಮನೇಲೇ ಇದ್ದಾರೆ. 4 ಜನ ಮಕ್ಕಳಿದ್ದೀವಿ, 4 ಜನ 5 ಜನ ದೊಡ್ಡವರಿದ್ದೀವಿ. ಅದಕ್ಕೋಸ್ಕರ 16 ಮೊಟ್ಟೆ ಸಾಕ್ತಾಯಿದ್ದೀನಿ ನಾನು. ಒಂದು 10 to 15 minutes ಬೇಯಿಸ್ಕೊಂಡ್ರೆ ಸಾಕು, ಬೇಯುತ್ತೆ. ಅದರಲ್ಲೂ ಮತ್ತೆ ಬಿರಿಯಾನಿಲೂ ಬೇಯುತ್ತಲ್ವ, ಸಿಪ್ಪೆ ಬಿಡೋ ಮಟ್ಟಕ್ಕೆ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಈಗ ಸುಲಿತಿದ್ದೀನಿ, ಬೆಂದಿದ್ದಾವೆ ಎಲ್ಲ. ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಬೇಗನೆ ಸಿಪ್ಪೆ ಬಿಡುತ್ತೆ. ಮೊಟ್ಟೆಗೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದರೆ ಸಿಪ್ಪೆನ ಕ್ಲೀನಾಗಿ ಬಿಡುತ್ತೆ. ಇಲ್ಲಾಂದರೆ ಸಿಪ್ಪೆ ಒಂದು ಹತ್ರ ಬಿಡೋದು, ಒಂದು ಹತ್ರ ಅಂಟ್ಕೊಂಡಿರೋದು ಆ ಥರ ಆಗುತ್ತೆ. ಅದಕ್ಕೆ ಆ ಥರ ಮಾಡ್ಬೋದು. ಇಲ್ಲಾಂದರೆ ಸ್ವಲ್ಪ ಇದು ಈರುಳ್ಳಿ ಸಿಪ್ಪೆ ಹಾಕಿದ್ರೂ ಬೇಗ ಬಿಡುತ್ತಂತೆ. ನಾನು ಅದನ್ನು ಯಾವಾಗೂ ಟ್ರೈ ಮಾಡಿಲ್ಲ, ಉಪ್ಪಾಕಿ ಟ್ರೈ ಮಾಡಿದ್ದೀನಿ ಯಾವಾಗ್ಲೂ.
ಎಲ್ಲ ಬಿಡಿಸಿಟ್ಕೊತಿದ್ದೀನಿ ಎಲ್ಲನೂ. ಓಕೆ, ಬಿಡಿಸಿಟ್ಕೊಂಡಿದ್ದೀನಿ. ನೆಕ್ಸ್ಟು ಎಣ್ಣೆ ಇಟ್ಕೊತಿದ್ದೀನಿ ಪ್ಯಾನ್ಗೆ. ಕುಕ್ಕರ್ಗೆ ಇಟ್ಬಿಡ್ತೀನಿ ಒಂದೇ ಸರಿ. ಕುಕ್ಕರ್ಗೆ ಹಾಕಿ ಇಡ್ತಾಯಿದ್ದೀನಿ. ಸ್ವಲ್ಪ ತಿಂಡಿ ವೈಸು ಎಣ್ಣೆ ಜಾಸ್ತಿ ಇದ್ರೇ ಸ್ವಲ್ಪ ಟೇಸ್ಟ್ ಇರುತ್ತೆ. ನಾನು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋದು, ಸಾಂಬಾರಿಗೆಲ್ಲ ಕಡಿಮೆ ಹಾಕ್ತೀನಿ, ತಿಂಡಿ ವೈಸು ಜಾಸ್ತಿನೇ ಹಾಕ್ತೀನಿ, ಚೆನ್ನಾಗಿ ಬರುತ್ತೆ ಅಂತ. ಎಣ್ಣೆ ಕಾಯ್ತಾಯಿದೆ. ಎಣ್ಣೆ ಕಾದಿದೆ. ಇದಕ್ಕೀಗ ಈರುಳ್ಳಿ, ಮೆಣಸಿನ್ಕಾಯಿ ಹಾಕೋಣ. ಎಣ್ಣೆಗೆ ಮೆಣಸಿನ್ಕಾಯಿ ಹಾಕ್ತೀನಿ. ಸ್ವಲ್ಪ ಬೇಯಲಿ, ಮಿಕ್ಸ್ ಮಾಡೋಣ ಎಲ್ಲ. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಇತ್ತು ಹಾಕಿದೆ ನೋಡಿ. ಬೇಯಲಿ, ಒಂದು ಸ್ವಲ್ಪ ಬೇಯಲಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಆದ್ರೇ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೋಸ್ಕರ ಬೇಯಿಸ್ತಾಯಿದ್ದೀನಿ. ಹುರಾಡ್ಕೊಳ್ಳೋಣ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಲಿ ಅಂತ. ಸಾಸಿವೆ ಕಾಳು ಅವೆಲ್ಲ ಅವಶ್ಯಕತೆ ಇಲ್ಲ ಬಿರಿಯಾನಿಗಲ್ವ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಬಿರಿಯಾನಿಗೆ ಹಾಕೋದಿಲ್ಲ, ಯಾವಾಗಲೂ ಹಾಕಲ್ಲ ಸಾಸಿವೆ ಕಾಳು. ಒಬ್ಬೊಬ್ಬರು ಜೀರಿಗೆ ಹಾಕ್ತಾರೆ, ನನಗೆ ಅದು ಇಷ್ಟ ಆಗಲ್ಲ, ಅದ್ರ ಫ್ಲೇವರು ಚೆನ್ನಾಗಿ ಅನಿಸಲ್ಲ, ಅದಕ್ಕೆ ನಾನು ಹಾಕಲ್ಲ. ಇದಕ್ಕೆ ಮತ್ತೆ ಟೊಮಟೊ ಹಣ್ಣು ಆ್ಯಡ್ ಮಾಡ್ಕೊಳ್ಳೋಣ. ಒಂದು 2 ಟೊಮೊಟೊ ಹೆಚ್ಚಿದ್ದೀನಿ, ಹೆಚ್ಚಿರೋ ಹಾಕಿದ್ದೀನಿ. ಒಂದು ಟೊಮೊಟೊ ಮಾತ್ರ ನಾನು ಮಿಕ್ಸಿಗೆ ಹಾಕಿದ್ದೀನಿ ಅಷ್ಟೇ. ನೋಡಿ, ಇಷ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಬೇಯಲಿ ಒಂದು ಸ್ವಲ್ಪ ಹೊತ್ತು. ಟೇಸ್ಟ್ ವೈಸು ಸೂಪರಾಗಿರ್ತೈತೆ. ಮಕ್ಕಳಿಗೆ ಟೇಸ್ಟ್ ನೋಡಿ ಖಾರದ ಪುಡಿ ಬೇಕಾದರೆ ಹಾಕ್ಕೊಬೋದು, ಖಾರ ಕಡಿಮೆ ಇತ್ತು ಅಂದರೆ. ಇಲ್ಲ ಅಂದರೆ ಬರೀ ಹಸಿಮೆಣ್ಸಿಕಾಯೇ ಸಾಕು ಅಂದರೆ ನಾನು ಹಸಿಮೆಣ್ಸಿಕಾಯಿ ಅಷ್ಟೇ ಸಾಕು ಅಂತ ಮಾಡ್ಕೊಂಡಿದ್ದೀನಿ, ಖಾರದ ಪುಡಿ ಹಾಕಿಲ್ಲ ನಾನು. ಈಗ ಮೊಟ್ಟೆನೆಲ್ಲ ಹೆಚ್ಕೊಳ್ಳೋಣ ಹಿಂಗೆ ಹಿಂಗೆ ಸ್ವಲ್ಪ ಓಪನ್ ಅಪ್ ಮಾಡ್ಕೊಳ್ಳೋಣ. ಹಾಗಾದರೆ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ, ಟೇಸ್ಟ್ ವೈಸ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನೆಲ್ಲ ಈ ಥರ ಮಾಡ್ಕೊತಿದ್ದೀನಿ. ಎಲ್ಲನೂ ಅಷ್ಟೂ ಆ ಥರ ಮಾಡ್ಕೊತೀನಿ. ಈಗ ಬೆಂದಿದೆ, ಮಸಾಲೆ ಹಾಕೊಳ್ಳೋಣ. ರುಬ್ಬಿದ್ವಲ್ಲ, ಅದಕ್ಕೊಂದು ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡೋದು ಮರ್ತಿದ್ದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿನೇ ಮಿಕ್ಸಿಗೆ ಹಾಕಿದ್ದೀನಿ. ಸ್ವಲ್ಪ ಬೇಯಲಿ, ಸ್ವಲ್ಪ ಹೊತ್ತು ಬೆಂದ ತಕ್ಷಣ ಚೆನ್ನಾಗಿರುತ್ತೆ ಫ್ರೆಂಡ್, ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಮಕ್ಕಳಿಗೂ ಹೆಂಗೋ ಬೇಸಿಗೆ ಅಲ್ವಾ, ಮನೆಯಲ್ಲೇ ಇರ್ತಾರೆ, ಒಂದು ಸ್ವಲ್ಪ ಲೇಟಾಗಾದರೂ ಪರವಾಗಿಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತಲ್ಲ ಬಿರಿಯಾನಿ ವೈಸ್ ಅಂದರೆ. ಈ ಅವಲಕ್ಕಿ, ಚಿತ್ರಾನ್ನ ಅವೆಲ್ಲ ಮಾಡಿಬಿಡ್ಬೋದು ಫಾಸ್ಟಾಗಿ. ಇದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕು ಬಿರಿಯಾನಿ ಅಂದಾಗ, ವೆಜ್ಜಾಗಲಿ ನಾನ್ ವೆಜ್ಜಾಗಲಿ, ಬಿರಿಯಾನಿ, ಪಲಾವ್ ಈ ಥರದಕ್ಕೆಲ್ಲ ಒಂದು ಸ್ವಲ್ಪ ಟೈಮ್ ಬೇಕಲ್ವ. ಅದಕ್ಕೋಸ್ಕರ ಈಗ ಹೆಂಗೋ ರಜೆ ಇದೆ ಅಂತ ನಾನು ಬೆಳಗ್ಗೆ ತಿಂಡಿಗೆ ಬಿರಿಯಾನಿ, ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ.
ಈಗ ಎಲ್ಲ ಮೊಟ್ಟೆನ ಹಾಕ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ನೋಡಿ, ಎಲ್ಲ ಓಪನ್ ಮಾಡಿದ್ದೀನಲ್ಲ, ಈ ಮೊಟ್ಟೆನ ಹಾಕ್ತಾಯಿದ್ದೀನಿ ನೋಡಿ. ಅಷ್ಟು ಮೊಟ್ಟೆ ಹಾಕಿದ್ದೀನಿ. ಎಲ್ಲ ಮಿಕ್ಸ್ ಮಾಡೋಣ ಸ್ವಲ್ಪ. ನಾವು ಕ್ಲೀನಾಗಿ ಆಮೇಲೆ ಮಿಕ್ಸ್ ಮಾಡ್ಕೋಬೇಕಾದ್ರೆ ಒಡೆದ್ಬಿಡುತ್ತೆ, ನೋಡಬೇಕು. ಒಂದೊಂದು ಸರಿ ಮೇಲೂ ಇರ್ತವೆ, ಒಂದೊಂದು ಸರಿ ಕೆಳಗಿರ್ತವೆ. ಉಪ್ಪು ಹಾಕ್ತಾಯಿದ್ದೀನಿ. ಒಂದೊಂದು ಸರಿ ಮೇಲಿರ್ತವೆ, ಕೆಳಗಿರ್ತವೆ. ಅದಕ್ಕೋಸ್ಕರ ನೋಡಿ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟು ಅನ್ನ ಎಲ್ಲ ಆದಮೇಲೆ ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕುದೀಲಿ ಅಂತ ಬಿಟ್ಟಿದ್ದೀನಿ. ಚೆನ್ನಾಗಿರುತ್ತೆ, ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಇದೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ನಾನ್ ವೆಜ್ ಚಿಕನ್ನು ಮಟನ್ ಬಿರಿಯಾನಿನೂ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಇನ್ನೂ ಸ್ವಲ್ಪ ಸ್ವಲ್ಪ ಮಸಾಲೆ ಜಾಸ್ತಿ ಹಾಕಬೇಕು. ನಾನು ಮಕ್ಕಳಿದ್ದಾರೆ ಅನ್ನೋದಕ್ಕೋಸ್ಕರ ಕಡಿಮೆ ಹಾಕ್ತಿದ್ದೀನಿ. ನೀರು 3 ಲೋಟ ಅಕ್ಕಿ ಇಟ್ಟಿದ್ದೀನಿ ನಾನು, ಮತ್ತು 3-6 ಲೋಟ ನೀರು ಹುಯ್ದಿದ್ದೀನಿ. ಚೊಂಬಲ್ಲಿ ಅಳತೆ ಮಾಡಿ ಇಟ್ಕೊಂಡಿರ್ತೀನಿ ನಾನು, ಆ ಚೊಂಬಲ್ಲಿ ಹಾಕ್ತೀನಿ. ಒಂದು ಸ್ವಲ್ಪ ಮಟನ್ ಮಸಾಲ ಹಾಕ್ತೀನಿ. ಮಟನ್ ಮಸಾಲ ಪೌಡ್ರ್ ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ತೀನಿ ಅಷ್ಟೆ. ನಾನು ಹಾಗೆ ಹಾಕಿದ್ದೀನಿ ಸುಮ್ಮನೆ ಇತ್ತಲ್ಲ ಕವರಲ್ಲಿ ಆ ಥರ. ನೆಕ್ಸ್ಟು ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ನಿಮ್ಗೆ ನೋಡಿ ಇಬ್ಬರಾದರೆ ಒಂದು ಲೋಟ ಸಾಕಾಗುತ್ತೆ. ನಾವು ಒಂದು 8-9 ಮೆಂಬರ್ಸ್ ಇರೋದಕ್ಕೋಸ್ಕರ ಒಂದು 3 ಲೋಟಸ್ ಇಟ್ಟಿದ್ದೀನಿ ನೋಡಿ. ನೆನೆಸಿಟ್ಟಿದ್ದೆ ಆಗಲೇ, ಅದಕ್ಕೆ ಇವಾಗ ಅದನ್ನು ಹಾಕ್ತಾಯಿದ್ದೀನಿ. ಅಕ್ಕಿ ಫುಲ್ ಹಾಕಿ ಎಲ್ಲ ನೆನೆಸಿ ನೀರು ತೆಗಿಬೇಕು, ನೀರು ಹಾಕ್ಬಾರ್ದು. ಅದಕ್ಕೆ ಎಷ್ಟು ಹಾಕಿರ್ತೀವೋ ಅಷ್ಟೇ ಇರಬೇಕು. ತೀರಾ ಮೆತ್ತಗಿದ್ರೆ ಅಷ್ಟೊಂದು ಮಿಕ್ಸ್ ಮಾಡಿದಾಗೆಲ್ಲ ಮುದ್ದೆ ಥರ ಆಗಿಬಿಡುತ್ತೆ. ಒಂದು ಸ್ವಲ್ಪ ಉದುರು ಉದ್ರಂಗೆ ಇರಬೇಕಂದ್ರೆ ಸ್ವಲ್ಪ ನೀರು ಕಡಿಮೆನೇ ಇಡಬೇಕು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೇನು ಮುಗೀತು. ಕುಕ್ಕರ್ ಒಂದೆರಡು ವಿಷಲ್ ಕೂಗಿಸ್ಬಿಟ್ರೆ egg biryani is ready to heat. ಈಗ ಕುಕ್ಕರ್ ಕ್ಲೋಸ್ ಮಾಡೋಣ. ನೋಡಿ ಫ್ರೆಂಡ್, ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಮನೆಯಲ್ಲಿ. ಲಾಸ್ಟಿಗೆ ಈ ಥರ ಆಗಿದೆ. ಎಲ್ಲ ಮಿಕ್ಸ್ ಮಾಡಬೇಕು, ಎಲ್ಲ ಕೆಳಗಡೆ ಇರುತ್ತೆ. ನಿಂಬೆಹಣ್ಣು ಹಾಕ್ತಿದ್ದೀನಿ. ನಿಂಬೆಹಣ್ಣು ಹಾಕಿ ಒಂದು ನಿಂಬೆಹಣ್ಣು ಹಿಂಡಿದ್ದೀನಿ, ಎರಡು ಹೋಳು ನಿಂಬೆಹಣ್ಣು ಫುಲ್ ಹಿಂಡಿದ್ದೀನಿ, ಭಾಳ ಅಲ್ವಾ, ಅದಕ್ಕೋಸ್ಕರ. ಓಕೆ ಫ್ರೆಂಡ್, ನಮ್ಮ ಎಗ್ ಬಿರಿಯಾನಿ ರೆಡಿ ಆಗಿದೆ. ಹೀಟ್ ಮಾಡ್ತೀವಿ ಈಗ. ನೋಡಿ ಫ್ರೆಂಡ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನೋಡಿ ಮೊಟ್ಟೆ ಎಲ್ಲ ನೋಡಿ ಈ ಥರ ಆಗಿದೆ. ಓ, ಬ್ಲರ್ ಆಗಿಬಿಡ್ತು, ಬಿಸಿ ಹವೆ ಬರ್ತಾ ಇದೆಯಲ್ಲ ಅದಕ್ಕೆ. Bye friend.